ಹಾಯ್ ವಿದ್ಯಾರ್ಥಿಗಳೇ, ಇಲ್ಲಿ ಸೆಕೆಂಡ್ PUC ಹಾಗೆ SLC board ಪರೀಕ್ಷೆಗೆ ತಯಾರಿ ನಡೆಸುವಂತಹ ಎಲ್ಲ ಸ್ಟೂಡೆಂಟ್ಸ್ಗಳಿಗೆ ಒಂದು ಅತ್ಯುತ್ತಮವಾದಂತಹ ಒಂದು ವಿಡಿಯೋವನ್ನು ನಿಮಗೋಸ್ಕರ ನಾನು ಬಿಡ್ತಾ ಇದ್ದೇನೆ. ಯಾಕಂದರೆ how to write exam for good marks. ಯಾಕಂದರೆ ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ಎಫರ್ಟ್ ಹಾಕಿ ಸ್ಟಡಿ ಮಾಡ್ತಾ ಇರ್ತೀರ. ಯಾಕೆ ಅಂದರೆ ಒಂದೇ ರೀಸನ್ ಇರುತ್ತೆ, ನಾನು ಬೋರ್ಡ್ ಪರೀಕ್ಷೆಗಳಲ್ಲಿ ಒಳ್ಳೆಯ ಮಾರ್ಕ್ಸನ್ನು ತೆಗೆದುಕೊಂಡು ಒಳ್ಳೆಯ ಒಂದು ಉದ್ಯೋಗದಲ್ಲಿ ನಾನು ಹೋಗಬೇಕು ಅನ್ನೋ ಒಂದು ಆಸೆ, ಒಂದು ಛಲವನ್ನು ಹೊಂದ್ಕೊಂಡಿರ್ತೀರ. ಆ ಒಂದು ಗುರಿಯನ್ನು ನೀವು ಮುಟ್ಟಬೇಕಂದ್ರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಯಾಕಂದರೆ ಇದರಲ್ಲಿ ಹೇಗೆ ನೀವು ಪರೀಕ್ಷೆಯನ್ನು ಬರೆದ್ರೆ ನೀವು ಒಳ್ಳೆಯ ಮಾರ್ಕ್ಸ್ಗಳನ್ನು ತೆಗೆದುಕೊಳ್ತೀರಾ ಅನ್ನೋ ಒಂದು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇದೆ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ಬಿಟ್ಟಿದ್ದೇನೆ, ನೀವು ಓದಿದಂತಹ ವಿಷಯಗಳನ್ನು ಪರ್ಮನೆಂಟಾಗಿ ಯಾವ ರೀತಿಯಲ್ಲಿ ನಿಮ್ಮ ಮೈಂಡಲ್ಲಿ ನೆನಪಲ್ಲಿ ಇಟ್ಕೊಳ್ಳುವ ಒಂದು ಟಿಪ್ಸ್ಗಳನ್ನು ಹೇಳಿಕೊಟ್ಟಿದ್ದೇನೆ. ಓಕೆ, ಶುರು ಮಾಡೋಣ ಬನ್ನಿ ವಿದ್ಯಾರ್ಥಿಗಳೇ. ಮೊದಲ ಒಂದು ಪಾಯಿಂಟ್ಸನ್ನು ಹೇಳಿಕೊಡ್ತೇನೆ. ಪ್ರಶ್ನೆ ಪತ್ರಿಕೆ. ನೀವು ಪರೀಕ್ಷೆಯ ಒಂದು ಕೊಠಡಿಯಲ್ಲಿ ಹೋದ ತಕ್ಷಣವೇ ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾರೆ. ಪ್ರಶ್ನೆಯನ್ನು ಪತ್ರಿಕೆಯನ್ನು ಕೊಟ್ಟಾಗ ನೀವು ಮಿನಿಮಮ್ 15 ನಿಮಿಷಗಳ ಕಾಲ ನೀವು ಪ್ರಶ್ನೆ ಪತ್ರಿಕೆಯನ್ನು ಓದ್ಕೊಳ್ಬೇಕಾಗುತ್ತೆ. ಓದ್ಕೊಂಡ ನಂತರ ಆ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನಿಮಗೆ ಬರುವಂತಹ ಪರ್ಫೆಕ್ಟಾಗಿ ಬರುವಂತಹ ಪ್ರಶ್ನೆಗಳನ್ನು ಗುರುತು ಮಾಡಿಕೊಳ್ಳಿ. ಆ ಪ್ರಶ್ನೆಗಳನ್ನು ನೀವೇನು ಮಾಡಬೇಕು, ಬರಿತಾ ಹೋಗಬೇಕು. ನಿಮಗೆ 100ಕ್ಕೆ 100% ಬರುವಂತಹ ಪ್ರಶ್ನೆಗಳನ್ನೇ ನೀವು ಆಯ್ಕೆ ಮಾಡಿಕೊಂಡು ನೀವು ಮೊಟ್ಟ ಮೊದಲು ಬರೀಲಿಕ್ಕೆ ನೀವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಓಕೆ ವಿದ್ಯಾರ್ಥಿಗಳೇ, ಯಾಕಂದರೆ ಕೆಲವೊಂದು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟ ತಕ್ಷಣವೇ ಈ ಜಸ್ಟ್ ಒನ್ ಮಿನಿಟ್ ಅಥವಾ 2 ಮಿನಿಟ್ ಅದನ್ನು ಪ್ರಶ್ನೆಗಳನ್ನು ಓದಿಕೊಂಡು ಪ್ರಶ್ನೆಗಳನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳದೆ ಪ್ರಶ್ನೆಗೆ ಆನ್ಸರ್ ಉತ್ತರವನ್ನು ಬರೀಲಿಕ್ಕೆ ಇವರು ಏನು ಮಾಡ್ತಾರೆ, ಶುರು ಇಟ್ಕೊಂಡ್ಬಿಡ್ತಾರೆ. ಹಾಗಾಗಿ ಅಲ್ಲಿ ಮಾರ್ಕ್ಸ್ಗಳು ಏನಾಗ್ತದೆ, ಕಡಿಮೆ ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಯಾಕಂದರೆ ಅವರಿಗೆ ಪರ್ಫೆಕ್ಟ್ ಬರದೇ ಇರುವಂತಹ ಪ್ರಶ್ನೆಯನ್ನೇ ಮೊಟ್ಟ ಮೊದಲ ಪೇಜಲ್ಲೇ ಬರೆದು ಬಿಡ್ತಾರೆ. ಯಾಕಂದರೆ ಎವ್ಯಾಲ್ಯೂಯೇಷನ್ ಮಾಡುವಂತಹ ಒಂದು ವ್ಯಕ್ತಿಗಳು ಏನು ಮಾಡ್ತಾರೆ ಅಂದರೆ ಈ ವಿದ್ಯಾರ್ಥಿಗೆ ಸಂಪೂರ್ಣವಾದಂಥ ವಿಷಯ ಬರೋದಿಲ್ಲ ಅನ್ನೋ ಒಂದು ತಪ್ಪು ಕಲ್ಪನೆಯಿಂದ ಮಾರ್ಕ್ಸನ್ನು ಏನು ಮಾಡಿಬಿಡ್ತಾರೆ, ಕಟ್ ಮಾಡಿಬಿಡ್ತಾರೆ. ಓಕೆ, ಪ್ರಶ್ನೆ ಪತ್ರಿಕೆಯನ್ನು ಸರಿಯಾದ ರೀತಿಯಲ್ಲಿ ಓದ್ಕೊಳ್ಳಿ. ಅದೇ ರೀತಿ ನೀವು ಮೊಟ್ಟ ಮೊದಲು ಪರ್ಫೆಕ್ಟಾಗಿ ಬರುವಂಥ ಪ್ರಶ್ನೆಗಳನ್ನೇ ಬರೀತಾ ಹೋಗಿ. ಓಕೆ, ಸೆಕೆಂಡ್ ಪಾಯಿಂಟ್ ನೋಡೋಣ.
ವೇಗವಾಗಿ ಬರೆಯುವ ಶೈಲಿ. ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂದರೆ, ವೇಗವಾಗಿ ಬರೆಯುವ ಶೈಲಿಯನ್ನು ನೀವು ಗುರುತಿಸಿಕೊಳ್ಬೇಕಾಗುತ್ತೆ, ನೀವು <clears throat> ನಿಮ್ಮಲ್ಲಿ ಅಳವಡಿಸಿಕೊಳ್ಬೇಕಾಗುತ್ತೆ. ಏನು ವೇಗವಾಗಿ ಬರೆಯುವ ಶೈಲಿ ಹೇಗೆ? ನೀವು ಮೊಟ್ಟ ಮೊದಲು ಪ್ರಶ್ನೆ ಪತ್ರಿಕೆ ಕೈಯಲ್ಲಿ ತೆಗೆದುಕೊಂಡ ತಕ್ಷಣವೇ ಮೊಟ್ಟ ಮೊದಲ ಒಂದು ಪ್ರಶ್ನೆಗೆ ಎಷ್ಟು ವೇಗವಾಗಿ, ಎಷ್ಟು ಅಂದ ಚಂದವಾಗಿ ಅಕ್ಷರಗಳನ್ನು ಬರಿತೀರಾ ನೋಡಿ, ಅದೇ ವೇಗದಲ್ಲಿಯೇ ನೀವು ಸಂಪೂರ್ಣವಾದಂತಹ ಎಲ್ಲ ಪ್ರಶ್ನೆಗಳನ್ನು ಅದೇ ವೇಗದಲ್ಲಿ ಬರೀಬೇಕಾಗುತ್ತೆ. ಆ ರೀತಿಯಲ್ಲಿ ಬರೆದಾಗ ನಿಮ್ಮ ಯಾವುದೇ ಪ್ರಶ್ನೆಗಳು ಕೂಡ ಪೆಂಡಿಂಗ್ ಆಗಿ ಉಳಿಯುವುದಿಲ್ಲ. ಎಲ್ಲ ಪ್ರಶ್ನೆಗಳಿಗೂ ಕೂಡ ನೀವು ಉತ್ತರಗಳನ್ನು ಬರೆದುಕೊಂಡು ಬರ್ತೀರಾ ಫ್ರೆಂಡ್ಸ್. ಹಾಗಾಗಿ ಹೇಳ್ತಾ ಇದ್ದೇನೆ ವಿದ್ಯಾರ್ಥಿಗಳೇ, ನೀವು ಮೊಟ್ಟ ಮೊದಲ ಪ್ರಶ್ನೆಗೆ ಯಾವ ಒಂದು ವೇಗದಲ್ಲಿ ಬರೆಯುವ ಒಂದು ಶೈಲಿಯನ್ನು ಅಳವಡಿಸಿಕೊಂಡಿರ್ತೀರಾ, ಅದೇ ಶೈಲಿಯಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಕೂಡ ಆ ವೇಗವಾಗಿಯೇ ನೀವು ಉತ್ತರವನ್ನು ನೀಡಿ. ಹಾಗೆ ನೀವು ಬರೆದಲ್ಲಿ ಒಂದು ಪ್ರಶ್ನೆಯೂ ಕೂಡ ಬಿಡೋದಕ್ಕೆ ಚಾನ್ಸೇ ಇರೋದಿಲ್ಲ, ನಿಮಗೆ ಒಳ್ಳೆಯ ಮಾರ್ಕ್ಸ್ ಕೂಡ ಬರುತ್ತೆ. ಓಕೆ ವಿದ್ಯಾರ್ಥಿಗಳೇ, ಮುಂದಿನ ಒಂದು ಪಾಯಿಂಟ್ಸಿಗೆ ಹೋಗೋಣ. ನೆಕ್ಸ್ಟ್ ನೋಡಿ, ಓದುವುದಕ್ಕೆ ಸಮಯದ ಮೀಸಲು. ಇವಾಗ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾರೆ. ಕೊಟ್ಟ ತಕ್ಷಣವೇ ಒಂದು ಪ್ರಶ್ನೆಯನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಪ್ರತಿ ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡು ಆದ ನಂತರ ನೀವು ಉತ್ತರವನ್ನು ಬರೀಲಿಕ್ಕೆ ಶುರು ಮಾಡಿಕೊಳ್ಬೇಕು. ಯಾಕಂದರೆ ನಾವು ಬರೆಯೋದಕ್ಕಿಂತ ಮಿಗಿಲು ನಾವು ಓದುವುದಕ್ಕೆ ಮೀಸಲನ್ನು, ಸಮಯದ ಮೀಸಲನ್ನು ಇಟ್ಕೊಳ್ಬೇಕಾಗತ್ತೆ. ಯಾಕಂದರೆ ಒಂದು ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡಾಗಲೇ ನಾವು ಆ ಒಂದು ಪ್ರಶ್ನೆಗೆ ಸಂಪೂರ್ಣವಾದಂಥ ಉತ್ತರವನ್ನು ಬರೆಯುವುದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಹೇಳ್ತೇನೆ ಕೇಳಿ ವಿದ್ಯಾರ್ಥಿಗಳೇ, ನೀವು ಪ್ರತಿಯೊಂದು ಪ್ರಶ್ನೆಯನ್ನು ಬರೆಯೋದಕ್ಕಿಂತ ಮುಂಚೆ, ಉತ್ತರವನ್ನು ಬರೆಯೋದಕ್ಕಿಂತ ಮುಂಚೆ 2-3 ಸಾರಿ ನೀವು ಪ್ರಶ್ನೆಯನ್ನು ಓದಿ ಅರ್ಥ ಮಾಡಿಕೊಳ್ಳಿ. ಆದ ಮೇಲೆ ನೀವು ಉತ್ತರವನ್ನು ಬರೀಲಿಕ್ಕೆ ಶುರು ಮಾಡಿ. ಓಕೆ, ಮುಂದಿನ ಒಂದು ಪಾಯಿಂಟ್ಸಿಗೆ ಹೋಗೋಣ. ಯಾವುದೇ ಪ್ರಶ್ನೆಗಳನ್ನು ಬಿಡಲಿಕ್ಕೆ ಹೋಗಬೇಡಿ. ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಎಲ್ಲ ಪ್ರಶ್ನೆಗಳಿಗೂ ಕೂಡ ನೀವು ಕಡ್ಡಾಯವಾಗಿ ಏನು ಮಾಡಿ ಉತ್ತರಗಳನ್ನು ಬರೀಲೇಬೇಕಾಗುತ್ತೆ. ನೀವು ಒಂದು ಪ್ರಶ್ನೆಯನ್ನು ಬಿಟ್ಟು ಬಂದರೆ ನಿಮಗೆ ಒಂದು ರಿಸಲ್ಟಲ್ಲಿ ಎಷ್ಟೋ ಪಾಯಿಂಟ್ಸ್ಗಳ ಒಂದು ಎಷ್ಟೋ ಒಂದು ಪರ್ಸೆಂಟೇಜ್ ಏನಾಗುತ್ತೆ, ಕಡಿಮೆ ಆಗುವಂಥ ಚಾನ್ಸಸ್ ಇರುತ್ತೆ. ಜಸ್ಟ್ ಒಂದೊಂದು ಮಾರ್ಕ್ಸಲ್ಲಿ ನಿಮ್ಮದು ಒಂದೊಂದು ಪರ್ಸೆಂಟೇಜ್ ಕಡಿಮೆ ಆಗುವಂಥ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಯಾವುದೇ ಪ್ರಶ್ನೆಗಳನ್ನು ಬಿಟ್ಟು ಬರಲಿಕ್ಕೆ ಹೋಗಬೇಡಿ.
ಕೆಲವೊಂದು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ ಪ್ರಶ್ನೆಯನ್ನು ಬರೀತಾರೆ, ಬಟ್ ಉತ್ತರವನ್ನು ಬರೀಲಿಕ್ಕೆ ಹೋಗೋದಿಲ್ಲ. ಹಾಗೆ ಆ ರೀತಿಯಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಯಾವುದೇ ಪ್ರಶ್ನೆಗಳನ್ನು ಬಿಡಬೇಡಿ. ಪ್ರತಿಯೊಂದು ಪ್ರಶ್ನೆಗಳನ್ನು ಕೂಡ ನೀವು ಉತ್ತರವನ್ನು ನೀಡಿ ನೀವು <clears throat> ಬರಬೇಕಾಗುತ್ತೆ. ಓಕೆ, ಸರಿಯಾದ ರೀತಿಯಲ್ಲಿ ಬರೆದುಕೊಂಡು ಬನ್ನಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಮುಂದಿನ ಪ್ರಶ್ನೆಗೆ ಹೋಗುವ ಮುಂಚೆ ಬರೆದ ಉತ್ತರವನ್ನು ಪರಿಶೀಲನೆ ಮಾಡಬೇಕು ನಾವು, ಹೌದಾ? ಮುಂದಿನ ಒಂದು ಪ್ರಶ್ನೆಗೆ ಹೋಗುವ ಮುಂಚೆ ಬರೆದ ಉತ್ತರ ಇರುತ್ತಲ್ಲ, ಹಿಂದಿನ ಒಂದು ಪ್ರಶ್ನೆಗೆ ನಾವು ಬರೆದಿರ್ತೇವೆ, ಉತ್ತರವನ್ನು ಬರೆದಿರ್ತೇವೆ. ಆ ಉತ್ತರವನ್ನು ಪರಿಶೀಲನೆ ಮಾಡಿ, ಹೋ ನಾನು ಬರೆದಂಥ ಉತ್ತರ ಸರಿಯಾಗಿದೆಯೇ ತಪ್ಪಾಗಿದೆಯೇ ಅನ್ನೋ ಒಂದು ಸಾರಿ ಮರಳಿ ಅದನ್ನು ಪರಿಶೀಲನೆ ಮಾಡಿ ನಂತರ ಮುಂದಿನ ಪ್ರಶ್ನೆಗೆ ನೀವು ಹೋಗಬೇಕಾಗತ್ತೆ. ಯಾಕಂದರೆ ಕೆಲವೊಂದು ವಿದ್ಯಾರ್ಥಿಗಳು ತಪ್ಪು ಎಲ್ಲಿ ಮಾಡ್ತಾರೆ ಅಂದರೆ ರೋಮನ್ ಸಂಖ್ಯೆ ಮಾಡೋದ್ರಲ್ಲಿ ಹಾಕೋದ್ರಲ್ಲಿ ತಪ್ಪು ಮಾಡ್ತಾರೆ, ಪ್ರಶ್ನೆಗೆ ನಂಬರನ್ನು ಹಾಕೋದ್ರಲ್ಲಿ ತಪ್ಪುಗಳನ್ನು ಮಾಡ್ತಾರೆ. ಆ ರೀತಿ ಮಾಡಲಿಕ್ಕೆ ಹೋಗಬೇಡಿ. ಹಾಗಾಗಿ ಉತ್ತರವನ್ನು ಪರಿಶೀಲನೆ ಮಾಡಿ ಸರಿ ಇದ್ದಲ್ಲಿ ನೀವು ಮುಂದಿನ ಪ್ರಶ್ನೆಗೆ ಹೋಗಿ. ಓಕೆ, ಮುಂದಿನ ಒಂದು ಪಾಯಿಂಟ್ಸಿಗೆ ಹೋಗೋಣ. ಸಮಯವನ್ನು ಹಾಳು ಮಾಡಬೇಡಿ. ಒಂದೇ ಪ್ರಶ್ನೆಯಲ್ಲಿ ನೀವು ಇವಾಗ ಕೆಲವೊಂದು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ ಒಂದು ಪ್ರಶ್ನೆಯನ್ನು ಬರೀಲಿಕ್ಕೆ ಹೋಗ್ತಾ ಇರ್ತಾರೆ. ಅದೇ ಪ್ರಶ್ನೆಯನ್ನು ಓದ್ಕೊಂಡು ಓದ್ಕೊಂಡು ಅಲ್ಲಿಯೇ 5 ನಿಮಿಷ 10 ನಿಮಿಷಗಳ ಕಾಲ ಆ ಸಮಯವನ್ನು ಏನು ಮಾಡಿಬಿಡ್ತಾರೆ, ಹಾಳು ಮಾಡ್ತಾರೆ, ವೇಸ್ಟ್ ಮಾಡ್ತಾರೆ. ಆಗ ನಿಮಗೆ ಎಲ್ಲ ಪ್ರಶ್ನೆಗಳನ್ನು ಅಟೆಂಪ್ಟ್ ಮಾಡಲಿಕ್ಕೆ ಸಮಯ ನಿಮಗೆ ಸಿಗದೇ ಹೋಗುತ್ತೆ ಕೊನೆಗೆ. ಹಾಗಾಗಿ ಒಂದೇ ಪ್ರಶ್ನೆಯಲ್ಲಿಯೇ ನಿಮ್ಮ ಸಮಯವನ್ನು ಹಾಳು ಮಾಡಲಿಕ್ಕೆ ಹೋಗಬೇಡಿ. ಇಷ್ಟು ಒಂದು ಪ್ರಶ್ನೆಗೆ ಇಷ್ಟ ರೀತಿಯಲ್ಲಿ ನೀವು ಸಮಯವನ್ನು ನಿಗದಿಪಡಿಸಿ ಅಷ್ಟರಲ್ಲೇ ನಿಮ್ಮ ಉತ್ತರವನ್ನು ಬರೆದು ಮುಂದಿನ ಪ್ರಶ್ನೆಗೆ ಹೋಗಬೇಕಾಗತ್ತೆ. ಆಗ ನಿಮಗೆ ಒಳ್ಳೆಯ ಮಾರ್ಕ್ಸ್ಗಳು ಬರಲಿಕ್ಕೆ ಸಹಾಯ ಆಗುತ್ತೆ. ಹಾಗೆ ನಿಮ್ಮ ಹ್ಯಾಂಡ್ ರೈಟಿಂಗು ಕೂಡ ಒಂದು ಉತ್ತಮ ರೀತಿಯಲ್ಲಿ ಕೊನೆಯವರೆಗೂ ಇರಬೇಕಾಗುತ್ತೆ. ಓಕೆ, ಮುಂದಿನ ಒಂದು ಹೋಗೋಣ. ಎಕ್ಸ್ಟ್ರಾ ಪ್ರಶ್ನೆಗಳನ್ನು ಬಿಡಿಸೋದಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವೊಂದು ಪ್ರಶ್ನೆಗಳಲ್ಲಿ 5 ಪ್ರಶ್ನೆಗಳನ್ನು ಕೊಟ್ಟು 4 ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿ ಅಂತ ಹೇಳಿರ್ತಾರೆ. ಬಟ್ಟು ಕೆಲವೊಂದು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಎಲ್ಲ 5 ಪ್ರಶ್ನೆಗಳನ್ನು ಏನು ಮಾಡ್ತಾರೆ, ಬಿಡಿಸೋದಕ್ಕೆ ಹೋಗ್ತಾರೆ. ಅದು ತಪ್ಪು ಕಲ್ಪನೆ ಆಗುತ್ತೆ. ಕೆಲವೊಂದು ವಿದ್ಯಾರ್ಥಿಗಳಿಗೆ ಅದು ತಪ್ಪು ಕಲ್ಪನೆ. ವ್ಯಾಲ್ಯೂಯೇಷನ್ ಮಾಡೋರು ಏನು ಮಾಡಿಬಿಡ್ತಾರೆ, ನೀವು ಬರೆದಂತಹ ಪ್ರಶ್ನೆ ಉತ್ತರವನ್ನು ನೋಡಿಕೊಂಡು ಕೂಡ ಅವ್ರೇನು ಮಾಡಿಬಿಡ್ತಾರೆ, ತಪ್ಪನ್ನು ಹಾಕಿಬಿಡ್ತಾರೆ. ಯಾಕಂದರೆ ನೀವು ಎಕ್ಸ್ಟ್ರಾ ಪ್ರಶ್ನೆಯನ್ನು ಬರೆದಿರ್ತೀರ. ಹಾಗಾಗಿ ಆ ಪ್ರಶ್ನೆಯಲ್ಲಿ ಯಾವ ರೀತಿ ಸೂಚನೆಯನ್ನು ವ್ಯಕ್ತಪಡಿಸಿರ್ತಾರೆ ನೋಡಿ, ಆ ಸೂಚನೆ ಪ್ರಕಾರನೇ ನೀವು ಉತ್ತರಗಳನ್ನು ನೀಡಬೇಕಾಗುತ್ತೆ. ಯಾವುದೇ ರೀತಿ ಎಕ್ಸ್ಟ್ರಾ ಪ್ರಶ್ನೆಗಳನ್ನು ಬರೀಲಿಕ್ಕೆ ಹೋಗಬೇಡಿ, ಓದಲಿಕ್ಕೆ ಹೋಗಬೇಡಿ. ಓಕೆ ವಿದ್ಯಾರ್ಥಿಗಳೇ, ಮುಂದಿನ ಒಂದು ಪಾಯಿಂಟ್ಸಿಗೆ ಹೋಗೋಣ.
ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ ಮೇಲೆ ಮರಳಿ ಒಂದು ಸಾರಿ ನೋಡಿಕೊಳ್ಳಿ ಉತ್ತರಗಳನ್ನು. ಯಾಕಂದರೆ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಎಲ್ಲ ಪ್ರಶ್ನೆಗಳಿಗೂ ಕೂಡ ನೀವು ಉತ್ತರಗಳನ್ನು ಬರೆದಿರ್ತೀರ. ಕೊನೆಗೆ 5 ನಿಮಿಷಗಳನ್ನು ನೀವು ನಿಗದಿಪಡಿಸಿಕೊಂಡಿರಬೇಕು. ಖಾಲಿ ನೀವು 5 ನಿಮಿಷವನ್ನು ಇಟ್ಕೊಂಡಿರಬೇಕಾಗತ್ತೆ. ಆ 5 ನಿಮಿಷಗಳಲ್ಲಿ ನಿಮ್ಮ ರೂಲ್ ನಂಬರ್, ನಿಮ್ಮ ಒಂದು ರೋಮನ್ ಸಂಖ್ಯೆ, ಪ್ರಶ್ನೆಗಳ ಒಂದು ನಂಬರ್, ಎಲ್ಲ ಪ್ರಶ್ನೆಗಳಿಗೆ ಬರೆದಂಥ ಉತ್ತರಗಳನ್ನು ಪುನಃ ಪರಿಶೀಲನೆ ಮಾಡಿ. ಆಗ ನಿಮಗೆ ಎಲ್ಲಿ ತಪ್ಪುಗಳು ಗುರುತಿಸಲಿಕ್ಕೆ ಆಗುತ್ತೆ, ಅದನ್ನು ಸರಿಪಡಿಸಲಿಕ್ಕೆ ಆಗುತ್ತೆ. ಓಕೆ, ಮುಂದಿನ ಪಾಯಿಂಟ್ಸಿಗೆ ಹೋಗೋಣ. ಕೊನೆಯ ಪಾಯಿಂಟ್ಸ್ ಇದು. ಪರೀಕ್ಷೆ ಕೊಠಡಿಯಲ್ಲಿ ಆಚೆ ಈಚೆ ನೋಡೋದಕ್ಕೆ ಹೋಗಬೇಡಿ. ನೀವು ಪರೀಕ್ಷೆಗಿಂತ ಮುಂಚೆ 5 ನಿಮಿಷ 10 ಅರ್ಧ ತಾಸು ಮುಂಚೆ ನೀವು ಕೊಠಡಿ ಒಳಗೆ ಪ್ರವೇಶ ಮಾಡ್ತೀರಾ. ಆ ಪರೀಕ್ಷೆಯನ್ನು, ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟರೂ ಕೂಡ ನೀವು ಪರೀಕ್ಷೆ ಕೊಠಡಿಯಲ್ಲಿ ಆಚೆ ಈಚೆ ನೋಡಲಿಕ್ಕೆ ಹೋಗಬೇಡಿ. ಯಾವುದೇ ರೀತಿ ಅವರನ್ನು ಇವರನ್ನು ಅವಲಂಬಿಸಲಿಕ್ಕೆ ಹೋಗಬೇಡಿ. ಓಕೆ ಗೈಸ್, ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ಇನ್ನೊಂದು ಅತ್ಯುತ್ತಮವಾದಂಥ ವಿಡಿಯೋವನ್ನು ಮಾಡಿಬಿಟ್ಟಿದ್ದೇನೆ. ಅದರಲ್ಲಿ ನೀವು ಓದಿದಂಥ ವಿಷಯಗಳು ಪರ್ಮನೆಂಟಾಗಿ ನೆನಪಲ್ಲಿ ಇಟ್ಕೊಳ್ಳುವುದೇ ಹೇಗೆ ಅನ್ನೋದನ್ನು ವಿಡಿಯೋ ಮಾಡಿದ್ದೇನೆ. ಇನ್ನೊಂದು ವಿಡಿಯೋ ಯಾವುದರ ಬಗ್ಗೆ ಮಾಡಿದ್ದೇನೆ ಅಂದರೆ, ನೀವು <clears throat> okay friends, ಇದು ಒಂದೇ ನೀವು ಇದು ಮಾಡಲಿಕ್ಕೆ ಹೋಗಿ ಸಾಕು. ಓಕೆ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends.